ಹಾಯ್, ನಮಸ್ತೆ. Mahantesh Gowali, ಕಲಬುರ್ಗಿ. ಇವ್ರ ಪರಿಚಯ ಅಂತೂ ನಿಮಗೆ ಅದಾನೆ, ಗಂಗಪ್ಪ ಪೂಜಾರಿ ಅಂತ ಹೇಳಿ. ಈ ಹತ್ತಿದ ಪ್ಲಾಟ್ದೂ ಒಂದು ಸರ್ತಿ ನಾವು ವಿಡಿಯೋ ಮಾಡಿದ್ದೀವಿ ಆಲ್ರೆಡಿ. ಈಗ ಮತ್ತೆ ಹತ್ತಿ ಬಿಡಿಸ್ಕೊಳಕತ್ತಾರ, ಹತ್ತಿ ಹ್ಯಾಂಗೆ ಬರಾಕತ್ತದ ಅಂತ ಹೇಳಿ ರೀವಿಸಿಟಿಂಗಿಗೆ ಬಂದಿದ್ದೀವಿ. ಆ್ಯಂಡ್ ಇವ್ರದ್ದೇ ಆದಂಥ ಒಂದು ಮೆಣಸಿನ ತೋಟನೂ ಅದ, ಆ ಮೆಣಸಿನ ಪ್ಲಾಟ್ನ ನಾವೇ ಮಾಡ್ಸಾಕತ್ತೀವಿ. ಸೊ ಹತ್ತಿ ಬಿಡ್ಸಾಕತ್ತಾರ, ಈಗ ಆಲ್ರೆಡಿ ಬಿಡಿಸಿದೂ ಅದ, ಈಗ ಮತ್ತೇನೋ ಬಿಡಿಸ್ಲಾಕತ್ತಾರ. ಸೊ ಏನು ಹೇಳ್ತಾರ ಏನಿಲ್ಲ, ಅವ್ರಿಗೆ ಇಳುವರಿ ಏನು ಕೂತದೋ ಕೂತಿಲ್ಲೋ, ಸೊ ಏನೆಲ್ಲ ನಡ್ದದ ಸ್ವಲ್ಪ ಕೇಳೋಕೆ ನಾ ಬಂದೀನಿ. ಸೊ ಆ ರೈತರ ಜೊತೆ ನಾನು ಮಾತಾಡೋಕೆ ಇಷ್ಟಪಡ್ತೇನೆ. ನಮಸ್ಕಾರ ರೀ ಪೂಜಾರಿ.
ನಮಸ್ಕಾರ ರೀ.
ಹೆಂಗೆ ಅನ್ಸಕತ್ತದ ರೀ ಈಗ?
ಇಲ್ಲ, ಚಲೋ ಅದ ರೀ. ನಮಗೆ ಇಳುವರಿ ಕೂತಲ್ಲೇ ನಾವು ಇವ್ರಿಗೆ ಪಸಂದ್ ಇದ್ದಲ್ಲಿ ನಾವು ಔಷಧ ತೊಗೊಳ್ತೀವಿ.
ಹಾಂ ಹಾಂ ಎಷ್ಟಾಗ್ಯದ ರೀ ಈಗ ಸುಮ್ಮ ಇಳುವರಿ? ನೀವು ಟೋಟಲ್ ಎಷ್ಟು ಪ್ಯಾಕೆಟ್ ಹಾಕಿರಿ ಹತ್ತಿ?
ಎರಡು ಪ್ಯಾಕೆಟ್ ರೀ.
ಎರಡು ಪ್ಯಾಕೆಟ್.
ಹಾಂ, ಎರಡು ಪ್ಯಾಕೆಟಿಗೆ ಒಂದು ಇಪ್ಪತ್ತು ಚೀಲ ಬಿಡಿಸಿದೇವೆ ರೀ.
ಹಾಂ ಹಾಂ
ಈಗ ಒಂದು ಇನ್ನೊಂದು ಇಪ್ಪತ್ತು ಆಗ್ಬೇಕು ರೀ.
ಇನ್ನೊಂದು ಇಪ್ಪತ್ತು ಆಗ್ಬೇಕು.
ಹಾಂ,
ಟೋಟಲ್ ಹಾಕಿದ ಹತ್ತಿ ಎಷ್ಟು ರೀ?
ಹಾಕಿದ್ದು ಒಟ್ಟು ಆರು ಪ್ಯಾಕೆಟ್ ರೀ.
ಆರು ಪ್ಯಾಕೆಟ್.
ಆರು ಪ್ಯಾಕೆಟ್ಗೆ ಒಟ್ಟು ಒಂದು ಎರಡು ಒಂದು ಅರವತ್ತು ಕ್ವಿಂಟಲ್ ಆಗ್ಯದ ನೋಡಿರಿ.
ಆರು ಪ್ಯಾಕೆಟ್ಗೆ ಒಂದು ಅರವತ್ತು ಕ್ವಿಂಟಲ್ ಆಗ್ಯದ.
ಹಾಂ, ಇನ್ನೂ ಅದ ರೀ.
ಇನ್ನೂ ಅದ ಏನು ರೀ ಹತ್ತಿ? ಏನು ಇನ್ನೂ ಇನ್ನೂ ಹತ್ತಿ ಅದ.
ಹಾಂ, ಇನ್ನೂ ಹತ್ತಿ ಅದ ರೀ.
ಇನ್ನೂ ಒಂದು ಏಟ್ ಆಗ್ಬೋದು ರೀ ಸುಮ್ಮನ ಅಂದಾಜು?
ಇನ್ನೊಂದು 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 ಹತ್ತು ಕ್ವಿಂಟಲ್ ಆಗ್ಬೇಕು, ಹತ್ತು ಇಪ್ಪತ್ತು ಕ್ವಿಂಟಲ್ ಆಗ್ಬೇಕು.
ಹತ್ತು ಕ್ವಿಂಟಲ್, ಹತ್ತರಿಂದ ಇಪ್ಪತ್ತು ಕ್ವಿಂಟಲ್ ಅಂದ್ರೆ ಅಪ್ರಾಕ್ಸಿಮೇಟ್ ಎಪ್ಪತ್ತು ಎಪ್ಪತ್ತೈದು ಹಿಡಿಯಮ್ರಿ.
ಹಾಂ, ಇಪ್ಪತ್ತು ಕ್ವಿಂಟಲ್. ಹಾಂ, ಎಪ್ಪತ್ತು ಕ್ವಿಂಟಲ್.
ಆರು ಪ್ಯಾಕೆಟಿಗೆ ಎಪ್ಪತ್ತೈದು ಕ್ವಿಂಟಲ್ ಅಂದ್ರೆ ನಾ ಮಾಡಿದ್ದು ಕರೆಕ್ಟ್ ಮಾಡ್ಸೀನಿ ಏನು ತಪ್ಪು ಮಾಡ್ಸೀನಿ ರೀ?
ಇಲ್ಲ, ಚಲೋ ಆಗ್ಯದ, ಚಲೋ ಮಾಡಿಸ್ರಿ. ಅದೇ ವಿಶ್ವಾಸ ಬಿದ್ದಲ್ಲಿ ನಾವು ಈಗ ಒಂದು ಮೆಣ್ಸಿನ ಗಿಡಕ್ಕೆ ಔಷಧ ತೊಗೊಂಡೀವಿ ರೀ, ಅದನ್ನು ನಮಗೆ ಚಲೋ ಅದ ರೀ.
ಹಾಂ, ಈಗ ಪೂಜಾರ್ತಿ ಅವರೇ ನಮಸ್ಕಾರ ರೀ.
ಅಲ್ಲಿ ಆ ಕಡೆ ಮಾತಾಡ್ರಿ.
ನಮಸ್ಕಾರ ರೀ ಪೂಜಾರ್ತಿ. ಈಗ ನೀವೆಲ್ಲ ಹತ್ತಿ ಬಿಡ್ಸಕ್ಕೆ ಬರ್ಲಾಗತ್ತೀರಿ.
ಹ್ಞೂ ನಮಸ್ಕಾರ.
ಅಮ್ಮ ನಿಮ್ಮದೇವ್ರಿಗೂ ಹಲೋ, ಈ ಕಡೆ ನನ್ನ ಸಕಟ್ ಮಾತಾಡ್ರಿ ಸ್ವಲ್ಪ. ಹತ್ತಿ ಬಿಡ್ಸಾಕತ್ತೀರಿ, ಹೆಂಗೆ ಅನ್ಸಕತ್ತದ್ರಿ ನಿಮಗೆ? ಪಡ ಹೆಂಗೆ ಅನಿಸ್ತದ?
ವಜ್ಜಿ ಆದ್ರಿ ಕೈಯಾಗ ಹತ್ತಿರಿ, ವಜ್ಜಿ ಆದ್ರಿ.
ಆ ಹತ್ತಿ ವಜ್ಜ ಅದ ರೀ.
ಹಾ ರೀ.
ಹೆಂಗೆ ಹೊಂಟದ್ರಿ ಪೂಜಾರ್ತಿ?
ಹಾಂ,
ಇಲ್ಲ, ಚಲೋ ಅದ ಸರ್.
ಚಲೋ ಹೊಂಟದ, ಖುಷಿ ಅದ ರೀ ಮಾಡಿದಕ್ಕ?
ಏ ಮಾಡಿದ್ರೆ ಖುಷಿ ಅದ ರೀ.
ಹಾಂ ಹಾಂ
ಖುಷಿ ಅದ್ದಲ್ಲಿ ನಾವು ನಿಮ್ಗೆ ನಂಬಿದೇವೆ ರೀ.
ಹ್ಞೂ ಹ್ಞೂ
ಇದು ಮತ್ತೆ ಒಂದು ಇಬ್ಬರಿಗೆ ಇಸ್ಕೊಟ್ಟಿನ ರೀ.
ಹಾಂ, ಅವರು ಹ್ಯಾಂಗೆ ಹೊಂಟವತ್ರಿ?
ಈಗ ಒಂದು ಮೂರು ಏ ಅವು ಚಲೋ ರೀ. ಮೊನ್ನೆ ಹೋಗಿ ಬಂದಿನ ಪಡಕ.
ಹಾಂ ಹಾಂ
ಈಗ ಒಂದು ಮೂರು ಮಂದಿಗೆ ಇಸ್ಕೊಟ್ಟಿದ್ದೀವಿ, ಅಲ್ಲಿ ಮಾಡ್ಯಾರ ಅವರು ಕೆಲಸ ಚಲೋ ರೀ.
ಹಾಂ, ಚಲೋ ಹೊಂಟಾವ.
ಹಾಂ
ಅಂದ್ರೆ ನಾವು ಮಾಡೋದ್ರೆ ಕರೆಕ್ಟ್ ಮಾಡಾಕತ್ತೀವಿ ಏನಿಲ್ಲ ಕೆಲಸ ಅಂತ ಅನ್ನೋದು.
ಹಾಂ ಹಾಂ ಅದು ನೀವು ನೀವು ಕೊಟ್ಟದಕ್ಕೆ ರೈತರು ಮಾಡ್ಬೇಕ್ರಿ, ಅಷ್ಟು ಕರೆಕ್ಟಾಗಿ ಆಗ್ತದೆ ರೀ. ಮತ್ತು ಒಯ್ದು ಮನ್ಯಾಗ ಇಟ್ರೆ ಹ್ಯಾಂಗೆ ಕರೆಕ್ಟ್ ಆಗ್ಬೇಕು ರೀ.
ಹ್ಞೂ
ಹ್ಞೂ ಹಾಂ ಹಾಂ ನಾವು ದುಡಿಬೇಕು ರೀ ಭೂಮ್ಯಾಗ, ಅದು ಕರೆಕ್ಟ್ ನಾವು ಅವ್ರು ಹೇಳಿದ ಪ್ರಕಾರ ಮಾಡ್ಬೇಕು ರೀ.
ಅದು ಯಾರ ಕೈಯಾಗಿಂದ ಅದ ರೀ? ಹ್ಞೂ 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 ಈಗ ಒಂದಿವ್ಸ ಮಂದಿ ಎಣ್ಣೆ ಎಲ್ಲ ಸುಳ್ಳು ಸುಳ್ಳು ಹೇಳಿಕೆ ಮೋಸ ಮಾಡಿ ಕೊಟ್ಟು ಹೋಗ್ತಾರ ಅಂತ ಹೇಳ್ತಾರಲ್ಲ ರೀ.
ಅಲ್ಲಿ ಬೆಳೆ ನಮಗೆ ಅದು ಹಂಗೆ ಮತ್ತು ಅವ್ರನ್ನೂ ಇರೋವಿಲ್ಲ ರೀ, ಹೊಟ್ಟೆ ತುಂಬಕ್ಕೆ ಮಾಡ್ತಾವ್ರು.
ಹಾಂ, ಅಂಥವ್ರನ್ನೂ ಹರ ಒಳಗೆ.
ಹ್ಞೂ ಅಂಥವ್ರು ನಾ ರೀ. ಮತ್ತು ಹೊಟ್ಟೆ ತುಂಬ ಹೊಟ್ಟೆ ತುಂಬೇಕು ಹಂಗೆ.
ಹಾಂ, ಈಗ ನಿಮ್ಮ ಮೆಣಸಿನ ಪ್ಲಾಟ
ಅದು ಮೆಣಸಿನ ಪಾಟಿಗೆ ನಮ್ಮ ಸಾವ್ಕಾರ ನಮ್ಮ ಮಾಲಕ ತೊಗೋಬೇಡ ಹಂಗೆ ಹಿಂಗೆ ಅಂದ್ರಿ.
ಹಾಂ
ಈಗ ಅವರು ಎಲ್ಲ ತಂದಿದ್ದಕ್ಕೆ ಚಲೋ ಅದ ರೀ, ಅವರು ನಂಬ್ಯಾರಿ.
ಹಾಂ ಚಲೋ ಅದ ರೀ.
ಹ್ಞೂ
ಬರೋಬರ್. ನಾನಂತೂ ಏನೂ ಹೇಳಪ್ಲೇ ಇಲ್ಲ, ನೇರವ ನೇರ ನೇರವಾಗಿ ಹೇಳಾಕತ್ತೀನಿ. ಸೊ ಯಾರೆಲ್ಲ ಇದನ್ನೆಲ್ಲ ಕರ್ನಾಟಕದ ಜನತೆಗೆ ಹೇಳುವಂಥದ್ದು ಒಂದೇ, ನಾನು ಸಾವಯವ ಕೃಷಿ ಕಡೆ ಒಲವನ್ನು ತೋರಿಸ್ರಿ, ಅಷ್ಟೇ ನಾನು ಹೇಳೋಕ್ಕೆ ಸಾಧ್ಯ. ಸೊ ಯಾಕೆ ಈ ಮಾತು ಹೇಳಾಕತ್ತೀನಪ್ಪ ಅಂದ್ರೆ ಎಲ್ಲ ರೈತರು ಸೊ ಲಾಗವಡಿ ಹಾಕ್ರಿ, ನಾ ಬೇಡ ಅನ್ನಂಗಿಲ್ಲ. ಈಗ ಗೊಬ್ಬರ ದುಕಾನ್ ತೊಗೊಂಡು ಬರ್ರಿ, ಏನು ಬೇಕು ನೀಡಿದ್ದಷ್ಟು ತಂದು ಮಾಡಿರಿ. ಎಡಿಷ್ನಲ್ ತಂದು ಸುಮ್ಮನೆ ಅವು ಬರೋದಕ್ಕಿಂತ ರೋಗಗಳು ಬರೋದಕ್ಕಿಂತ ಹೊಡ್ಲಿಕ್ಕೆ ಹೋಗ್ಲಿಕ್ಕೆ ಹೋಗ್ಬೇಡ್ರಿ. ಈಗ ಈ ಹತ್ತಿ ಇದು ಈಗ ನಾ ಇದ್ದಿ ಪ್ಲಾಟ್ದು ಹತ್ತಿ ಕಾಯಿ ಎರಡು ನೂರ ಮೂವತ್ತು ರೀ ಕಾಯಿ ಕಟ್ಟಿದ್ದು. ನಾವು ಹೋದ ಸರ್ತಿ ಬಂದು ಎಣಸ್ದಾಗ ಕರೆಕ್ಟಾ ಎರಡು ನೂರ ಮೂವತ್ತು ಕಾಯಿ ಎರಡು ನೂರ ಮೂವತ್ತು ಕಾಯಿ ಎಣಿಸಿದ್ದೀವಿ.
ಹಾಂ ಕರೆಕ್ಟ್. ಎರಡು ನೂರ ಮೂವತ್ತು ಮೂವತ್ತು ಕಾಯಿ ಎಣ್ಸಿ. ಹಾಂ ಎಣ್ಸಿ.
ಟೋಟಲ್ ಆರು ಪಾಕೆಟ್ ಹತ್ತಿದ್ರದಾಗ ಮಾಡಿದ್ದು ಎಪ್ಪತ್ತರಿಂದ ಎಪ್ಪತ್ತೈದು ಕ್ವಿಂಟಲ್ ಹತ್ತಿ ತೆಗೆದು ಕೊಟ್ಟೀನಿ. ಮತ್ತು ಈ ವರ್ಷ ಕಂಟಿನ್ಯೂ ಮಳೆ ಅದ, ಆದರೂ ಕೂಡ ನಾನು ಇವ್ರದ್ದು ಭಾರಿ ಬಂದದ ನಮ್ಮದು ಯಾಕೆ ಫೇಲ್ ಆಗ್ಯದ್ರಿ ಅಂತ ಮಾತಲ್ಲ, ಬರ್ತದೆ. ಹ್ಯಾಂಗಂದ್ರೆ ಎಲ್ಲ ಒಂದೇ ವಾತಾವರಣದಾಗ ಇರಲ್ಲ, ಎಲ್ಲ ಒಂದೇ ಥರ ಜಮೀನುಗಳು ಇರಲ್ಲ. ಇದು ನಿಮ್ಮ ಗಮನಕ್ಕೆ ಇರಲಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. And thank you, thank you so much sir.
ಹಾಂ.